ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಕಾನೂನು ತಂದಿದ್ದಾರೆ, 10 ವರ್ಷ ಜೈಲು 7 ಲಕ್ಷ ದಂಡ ಅಂತ. ಓಡೋದ್ರೆ 10 ವರ್ಷ ಜೈಲು ಅಂತಾರೆ, ಓಡ್ಲಿಲ್ಲ ಅಂದ್ರೆ ಜನ ಓಡ್ ಸಾಯ್ಸಾಕ್ತಾರೆ. ಆಮೇಲೆ ಇಲ್ಲಿ ಏನಂದ್ರೆ ಯಾರು ಡ್ರೈವರ್ಗಳು ಗಾಡಿ ಓಡಿಸಕ್ಕೆ ಹೋಯ್ತಾ ಇಲ್ಲ. ಯಾಕೆಂದ್ರೆ ಡ್ರೈವರ್ ಕೆಲಸ ಬೇಡಪ್ಪ, ನಾ ಕಸ ಗುಡಿಸ್ಕೊಂಡು ಕಡಲೆಕಾಯಿ ತಿನ್ಕೊಂಡು ಜೀವನ ಮಾಡ್ತೀವಿ, ಯಾಕೆ 10 ವರ್ಷ ಹೋಗಿ ನಾವು ಜೈಲು ಕೂತ್ಕೋಬೇಕು ಅಂತ ಯಾರು ಕೆಲಸ ಬರ್ತಾ ಇಲ್ಲ. ಡ್ರೈವರ್ ಹೆಣ್ಣು ನೋಡಕ್ ಹೋಯ್ತು ಅಂದ್ರೆ ನೀವು 30 ವರ್ಷ ಇವು ಹೆಣ್ಣು ನೋಡಕ್ಕೆ, ಆಮೇಲೆ ಜೈಲ್ಗೆ ಹೋಗಿ 40 ವರ್ಷ ಮಗಳು ಬಿಟ್ಬಿಟ್ರೆ 40 ವರ್ಷ, ಇನ್ ಬರೋ 40 ವರ್ಷ ಮುದುಕಾಗೋಯ್ತು, ನಿಮ್ಗೆ ಎಣ್ಣೆ ಕೊಡ್ತಾ ಇಲ್ಲ ಯಾರು. ಯಾವನೊಬ್ಬ ಕುಡಿದ್ಬಿಟ್ಟು ಬಂದು ನಾವು ಹೋಯ್ತಿರೋನಿಗೆ ಬಂದು ಏನೋ ಕುಡಿದ್ಬಿಟ್ಟು ಬಂದು ಸಿಗಾಕೊಂಡು ಸತ್ತೋಗ್ಬಿಟ್ರೆ ಅಯ್ಯೋ ನಾವು ಜೀವ ಬದುಸ್ಕೊಳ್ಳೋ ಅಂತ ಓಡೋದ್ರು ಕಷ್ಟ, ಇದ್ರೂ ಕಷ್ಟ. ಅಲ್ಲಿ ಡ್ರೈವರ್ಗೆ ಏನು ವ್ಯಾಲ್ಯೂಯೇಷನ್ ಇದೆ? 30 ವರ್ಷದಿಂದ ಲಾರಿ ಮತ್ತು ಬಸ್ ಓಡಿಸ್ತಾ ಇದ್ದೀನಿ. ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದು ಕಾನೂನು ತಂದಿದ್ದಾರೆ, 10 ವರ್ಷ ಜೈಲು 7 ಲಕ್ಷ ದಂಡ ಅಂತ. ಓಡೋದ್ರೆ 10 ವರ್ಷ ಜೈಲು ಅಂತಾರೆ, ಓಡ್ಲಿಲ್ಲ ಅಂದ್ರೆ ಜನ ಓಡಿ ಸಾಯ್ಸಾಕ್ಬಿಡ್ತಾರೆ. ಯಾವನೊಬ್ಬ ಕುಡಿದ್ಬಿಟ್ಟು ಬಂದು ನಾವು ಹೋಯ್ತಿರೋನಿಗೆ ಬಂದು ಏನೋ ಕುಡಿದ್ಬಿಟ್ಟು ಬಂದು ಸಿಗಾಕೊಂಡು ಸತ್ತೋಗ್ಬಿಟ್ರೆ ಅಯ್ಯೋ ನಾವು ಜೀವ ಬದುಸ್ಕೊಳ್ಳೋ ಅಂತ ಓಡೋದ್ರು ಕಷ್ಟ, ಇದ್ರೂ ಕಷ್ಟ. ಅಲ್ಲಿ ಡ್ರೈವರ್ಗೆ ಏನು ವ್ಯಾಲ್ಯೂಯೇಷನ್ ಇದೆ? ತಿಂಗಳಿಗೆ 800 ರೂಪಾಯಿ, ದಿನಕ್ಕೆ 800 ರೂಪಾಯಿ 900 ರೂಪಾಯಿ ಸಂಪಾದನೆ ಮಾಡಿ ಮನೆ ಸಂಸಾರ ಸಾಕೋದು, ಇಲ್ಲ ಆಕ್ಸಿಡೆಂಟ್ ಆಗಿ 7 ಲಕ್ಷ ಅವ್ರು ಕಟ್ಟೋದು ಸರ್ಕಾರದವ್ರಿಗೆ. ಕಾನೂನು ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಡ್ರೈವರ್ ಎಲ್ಲೋಯ್ತಾನೆ? ಡ್ರೈವರ್ಗೆ ಏನಾಗ ಸರ್ಕಾರದಿಂದ ಏನಾರ ಇನ್ಸೂರೆನ್ಸ್ ಏನಾರು ಮಾಡಿಸಿದ್ರಾ? ಏನಿಲ್ಲ. ನಾವು 30 ವರ್ಷ ಡ್ರೈವರ್ ಮಾಡಿದ್ದೀವಿ, ಇವತ್ತು ಡ್ರೈವರ್ ಆಗೇ ಇದ್ದೀನಿ. 1 ರೂಪಾಯಿನೂ ಏನು ಮೇಲೆ ಬರಲ್ಲ. ಯಾಕಂದ್ರೆ ಸಂಸಾರ ಸಾಕೋದೇ ಕಷ್ಟ. ಇವಾಗ ಬೆಲೆ ರೇಟ್ ಎಲ್ಲ ದವಸ ಧಾನ್ಯಗಳದೆಲ್ಲ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. 1000 ರೂಪಾಯಿ ತಗೊಂಡು ಮಕ್ಕಳು ಸಾಕೋದು, ಇಲ್ಲ ಹೆಂಡತಿ ಮಕ್ಕಳು ಸಾಕೋದು, ತಂದೆ ತಾಯಿ ವಯಸ್ಸಾಗಿರೋ ತಂದೆ ಸಾಕೋದು, ಏನ್ ಮಾಡೋದು? ಒಬ್ಬನೇ ಮನೇಲಿರೋದು ನಾನು, 4 ಜನ ಮನೇಲಿದ್ದಾರೆ ನಂಬ್ಕೊಂಡು. ನಾವು ಜೈಲು ಹೊಂಟೋಗ್ಬಿಟ್ರೆ ಅವರೆಲ್ಲ ಬೀದಿ ಪಾಲಾಗೋಯ್ತಾರೆ. ದಯವಿಟ್ಟು ಸರ್ಕಾರ ಸೆಂಟ್ರ್ ನಮ್ಮ ಸ್ಟೇ ಇದು ನಮ್ಮ ಅಮಿತ್ ಸರ್ ಹೇಳ್ತಾ ಇದ್ದೀನಿ, ಮೋದಿ ಸಾಹೇಬರಿಗೆ ಕೈ ಮುಗಿದು ಕೇಳ್ತೀನಿ, ನಮ್ಮ ಡ್ರೈವರ್ಗಳಿಗೆ ಈ ಥರ ಶಿಕ್ಷೆ ಕೊಡಬೇಡಿ, ನೀವೆಲ್ಲ ನೋಡಿ ಯೋಚನೆ ಮಾಡಿ ಒಂದು ಒಳ್ಳೆ ಕಾನೂನು ಕೊಡಬೇಕು ಅಂತ ಕೈ ಮುಗಿದು ಕೇಳ್ತಾ ಇದ್ದೀನಿ. ನಮ್ಮ ಕಾನೂನು ಸಿಗೋಣ ಸರ್, ನಮ್ಮ ನ್ಯಾಯ ಸಿಗೋಣ, ನಮ್ಮ ನ್ಯಾಯ ಸಿಗ್ಬೇಕು ಸರ್ ನಮಗೆ. ಗಿರಿ ಸರ್, ನಮ್ಗೆ 100% ಸರ್. ಯಾಕಂದ್ರೆ ನಮ್ಮ ಕೆಲಸದಲ್ಲಿ ನಮ್ಗೆ ನಂಬಿಕೆ ಇದೆ. ನಮ್ಮ ಡ್ರೈವರ್ಗಳೆಲ್ಲ ಸಾಥ್ ಕೊಡ್ತಾರೆ, ನಮ್ಮ ಡ್ರೈವರ್ಗಳೆಲ್ಲ ಸಾಥ್ ಕೊಡ್ತಾರೆ, ನಮ್ಮ ಡ್ರೈವರ್ಗಳು ಸಾಥ್ ಕೊಟ್ಟು ಎಲ್ಲ ಮಾಡಿ ನಾವೆಲ್ಲ ಒಂದು ಶ್ರಮ ಪಡ್ತಾ ಇದೀವಿ. ನಮ್ಗೆ ಒಳ್ಳೆ ನ್ಯಾಯ ಸಿಗುತ್ತೆ ಅಂತ ಭಗವಂತ ಮೇಲೆ ನಂಬಿಕೆ ಇದೆ. ಇರಲಿ ಮೇಲಿರೋಂಥ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರು ನಮ್ಗೆ ನಮ್ಮ ನ್ಯಾಯ ತೋರಿಸ್ಕೊಡ್ಬೇಕು ಡ್ರೈವರ್ಗಳೇ. ಈ ಕಾನೂನನ್ನ ದಯವಿಟ್ಟಾಗಿ ವಾಪಸ್ ಪಡಿಬೇಕು ಅಂತ ಕೈ ಮುಗಿದು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಡ್ರೈವರ್ಗಳು ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ಇವು ಡ್ರೈವರ್ಗಳು ಸಿಗ್ತಾ ಇಲ್ಲ. ಡ್ರೈವರ್ಗೆ ಹೆಣ್ಣು ನೋಡಕ್ ಹೋಯ್ತು ಅಂದ್ರೆ ನೀವು 30 ವರ್ಷ ಇವು ಹೆಣ್ಣು ನೋಡಕ್ಕೆ, ಆಮೇಲೆ ಜೈಲ್ಗೆ ಹೋಗಿ 40 ವರ್ಷ ಮಗಳು ಕಟ್ಬಿಟ್ರೆ 40 ವರ್ಷ, ಇನ್ ಬರೋ 40 ವರ್ಷ ಮುದುಕಾಗೋಯ್ತು, ನಿಮ್ಗೆ ಎಣ್ಣೆ ಕೊಡ್ತಾ ಇಲ್ಲ ಯಾರು. ಈಗ ಯಾರು ಕೊಡ್ದವ್ರೆ? ಯಾರು ಕೊಡ್ತಾರೆ ಡ್ರೈವರ್ಗಳು? ಹಂಗಿದೆ ಪರಿಸ್ಥಿತಿ. ಆಮೇಲೆ ಇವು ಏನಂದ್ರೆ ಯಾರು ಡ್ರೈವರ್ಗಳು ಗಾಡಿ ಓಡ್ಸೋಕೆ ಹೋಯ್ತಾ ಇಲ್ಲ. ಯಾಕೆಂದ್ರೆ ಡ್ರೈವರ್ ಕೆಲಸ ಬೇಡಪ್ಪ, ನಾ ಕಸ ಗುಡಿಸ್ಕೊಂಡು ಕಡಲೆಕಾಯಿ ತಿನ್ಕೊಂಡು ಜೀವನ ಮಾಡ್ತೀವಿ, ಯಾಕೆ 10 ವರ್ಷದ ಹೋಗಿ ನಾವು ಜೈಲಲ್ಲಿ ಕೂತ್ಕೋಬೇಕು ಅಂತ ಯಾರು ಕೆಲ್ಸಕ್ಕೆ ಬರ್ತಾ ಇಲ್ಲ. ಈ ತರ ಟ್ರಾನ್ಸ್ಪೋರ್ಟ್ ಎಲ್ಲ ಡ್ರೈವರ್ಗಳು ಯಾರು ಇಲ್ಲ ಅಂದ್ರೆ ಟ್ರಾನ್ಸ್ಪೋರ್ಟ್ ಎಲ್ಲಿ ನಡೀತದೆ? ಟ್ರಾನ್ಸ್ಪೋರ್ಟು ನಮ್ಮ ಭಾರತಕ್ಕೆ ಬೆನ್ನಿಲ್ ಬಿದ್ದಂಗೆ, ಸಾಗಾಣಿಕೆ ಸರದಿ ಸಾಗಣೆ. ಈಗ ನೀವು ಊಟ ಮಾಡಬೇಕು, ಒಂದು ಮತ್ತೊಂದು ಮಗದೊಂದು ಎಲ್ಲ ಬರ್ಬೇಕಂದ್ರೆ ಡ್ರೈವರ್ಗಳಿಂದ ಬರೋದು, ಟ್ರಾನ್ಸ್ಪೋರ್ಟಿಂದ ಬರೋದು. ಅದನ್ನ ಎಷ್ಟು ಅವಾಗ 3 ತಿಂಗಳು ಕೊರೋನಾದಲ್ಲಿ ಮಾಡಿದಾಗ ಯಾರು ಸಪ್ಲೈ ಮಾಡಿಕೊಟ್ರು? ನಮಗೆ ಕೊರೋನಾ ಬಂದ್ರು ಕೊರೋನಾ ಬರ್ತದೆ ಅಂತ ಹೆದರಿಕೆ ಇದ್ರು ನಾವು ಯಾಕೆ ಸರ್ವಿಸ್ ಕೊಟ್ಟ ನಾವು? ಅದೆಲ್ಲ ಯೋಚನೆ ಮಾಡಿ ಒಂದು ಕಾನೂನು ತಗೋಬೋದು. ಯಾಕಂದ್ರೆ ಡ್ರೈವರ್ಗಳ ಜೀವನ ತುಂಬಾ ಕಷ್ಟ ಇದೆ. ಎಲ್ಲೋ ಸಾವಿರಾರು ಕಿಲೋಮೀಟರ್ ಹೋಯ್ತೀವಿ ಬರ್ತೀವಿ, ಮನೆ ಇಲ್ಲ ಮಠ ಇಲ್ಲ, ತಿಂಗಳಗಟ್ಟಲೆ ಹೋಯ್ತೀವಿ. ಆದ್ರೂ ನೋಡಿ ಇದ್ರ ಕಾನೂನು ಕೊಡ್ಬೇಕಾದ್ರೆ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ, ಒಂದು ಒಳ್ಳೆ ಒಂದು ನಿರ್ಧಾರ ತಗೋಬೇಕು ಅಂತ ನಮ್ಮ ಮೇಲೆ ಅಮಿತ್ ಶಾ ಅವರು ಮತ್ತೆ ಮೋದಿ ಅವರಿಗೆ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.